ಈಗಾಗಲೇ ಮುಖ್ಯಮಂತ್ರಿಗಳ ನಿವಾಸಕ್ಕೆ DCM DK Shivakumar ಬಂದಿದ್ದಾರೆ. DK Shivakumar ಹಿಂದೆನೇ ಅಡ್ವೊಕೇಟ್ ಜನರಲ್ ಕೂಡ ಬಂದಿದ್ದಾರೆ. ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಇವರು ಕೂಡ ಮುಖ್ಯಮಂತ್ರಿಗಳ ಪರವಾಗಿ ಪ್ರಾಸಿಕ್ಯೂಷನ್ ಕೊಡಬಾರ್ದು ಅಂತ ಹೇಳಿ ವಾದವನ್ನು ಮಂಡಿಸಿದ್ರು. ಶಶಿಕಿರಣ್ ಶೆಟ್ಟಿ ಒಂದು ಕಡೆ siddaramaiah ಏನು ಮಾಡ್ತಾ ಇದ್ದಾರೆ ಇಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ಸ್ ಇವೆಲ್ಲವೂ ಕೂಡ ಕಪಿಲ್ ಸಿಬಲ್ ಅವರಿಗೆ ಕೇಳ್ತಾ ಇದ್ದಾರೆ, ಅಭಿಷೇಕ್ ಮನು ಸಿಂಘ್ವಿ ಅವರು ಕೇಳ್ತಾ ಇದ್ದಾರೆ, ನೀವು ಇವತ್ತೇ ಕದವನ್ನು ಬಡಿಬೇಕು ಸುಪ್ರೀಂ ಕೋರ್ಟ್ದು, ನಾಳೆನೇ ಇಡೀ ಪ್ರೊಸೀಡಿಂಗ್ಸ್ಗೆ ವಿಚಾರಣೆಗೆ ಬರುವಂತೆ ತಾವು ನೋಡ್ಕೊಳ್ಬೇಕು ಅಂತ ಒಂದು ಮನವಿ ಹೋಗಿದೆ ಅವರಿಗೆ. At the same time advocate general Shashikiran Shetty with mister DK Shivakumar ಅವರು ಕೂಡ siddaramaiah ಮನೆಗೆ ಬಂದಿದ್ದಾರೆ. ಶಶಿಕಿರಣ್ ಶೆಟ್ಟಿ ಅವರೊಂದಿಗೆ ಕಾನೂನು ತಜ್ಞರ ಅನೇಕರು ಮುಖ್ಯಮಂತ್ರಿಗಳ ಮನೆಗೆ ಇದೀಗ ಎಡತಾಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಹಾಗಾಗಿ ಸಾಕಷ್ಟು ಮೇಜರ್ ಡೆವಲಪ್ಮೆಂಟ್ಸ್ ಅಲ್ಲಿ ಆಗ್ತಾ ಇದೆ. ಡೀಟೇಲ್ಸ್ ಕೊಡಕ್ಕೆ ಪ್ರತಿನಿಧಿ ಎಲ್ ಎನ್ ಸ್ವಾಮಿ ಇದ್ದಾರೆ. ಎಲ್ ಎನ್ ಸ್ವಾಮಿ, ಮುಖ್ಯಮಂತ್ರಿಗಳ ಮನೆಗೆ advocate general Shashikiran Shetty, DK Shivakumar, ಕಾನೂನು ತಜ್ಞರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಸೊ ಅಟ್ ಪ್ರೆಸೆಂಟ್ ಮುಖ್ಯಮಂತ್ರಿಗಳ ಮುಂದೆ ನಡೆ ಬಗ್ಗೆ ಏನಾದರೂ ಗೊತ್ತಾಗ್ತಾ ಇದೆಯಾ ಅಂತ?
ramakanth, ಹೈಕೋರ್ಟ್ನಿಂದ ತೀರ್ಪು ಹೊರಬಂದ ಬಳಿಕ ಈಗಾಗಲೇ ಸಾಕಷ್ಟು ರಾಜಕೀಯ ಚಟುವಟಿಕೆಗಳು ಪ್ರಾರಂಭ ಆಗಿರುವಂಥದ್ದು. ಅಂದ್ರೆ ಕಾನೂನಾತ್ಮಕವಾಗಿ ಮುಂದೆ ಯಾವ ರೀತಿ ಹೋರಾಟ ಮಾಡಬೇಕು ಎಂಬ ಸಿದ್ಧತೆಗೆ cm siddaramaiah ಸೇರಿದಂತೆ ಸರ್ಕಾರದ ಮಂತ್ರಿಗಳು ಕೂಡ ಈಗ ಸಿಎಂ siddaramaiah ಬೆನ್ನಿಗೆ ನಿಂತಿರುವಂಥದ್ದು. ಈಗಾಗಲೇ DCM DK Shivakumar ಕೂಡ ಸ್ಪಷ್ಟವಾಗಿ ಹೇಳಿರುವಂಥದ್ದು, ಯಾವುದೇ ಕಾರಣಕ್ಕೂ ಸಿಎಂ ರಾಜಕೀಯ ಹಿನ್ನಡೆ ಆಗಿಲ್ಲ, ಇದು ಷಡ್ಯಂತ್ರ, ಅವರು ರಾಜೀನಾಮೆ ಕೊಡುವಂತಹ ಪ್ರಶ್ನೆಯೇ ಇಲ್ಲ ಅನ್ನೋದು ಕೂಡ ಈಗಾಗಲೇ DCM DK Shivakumar ಸ್ಪಷ್ಟಪಡಿಸಿದ್ದಾರೆ. ಜೊತೆಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಕೂಡ ಇದು ಯಾವ ರೀತಿಯಾಗೂ ಸೆಟ್ ಬ್ಯಾಕ್ ಆಗಿಲ್ಲ ಅಥವಾ ಮುಖಭಂಗವೂ ಕೂಡ ಆಗಿಲ್ಲ, ಮುಂದೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ, ಅಲ್ಲಿ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ, ನಮಗೆ ನ್ಯಾಯಾಂಗದ ಬಗ್ಗೆ ನಂಬಿಕೆ ಇದೆ, ಹಾಗಾಗಿ ನಾವು ಎಲ್ಲರೂ ಕೂಡ ಸಿಎಂ ಜೊತೆ ಇರ್ತೀವಿ, ಇದರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸಿಎಂ ರಾಜೀನಾಮೆ ಕೊಡುವ ಪ್ರಶ್ನೆಯೇ ಇಲ್ಲ ಅನ್ನೋದು ಕೂಡ ಅವರು ಸ್ಪಷ್ಟಪಡಿಸಿರುವಂಥದ್ದು. ಈಗ ಹೈಕೋರ್ಟ್ನಿಂದ ತೀರ್ಪು ಹೊರಬಂದಿದೆ, ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನ್ನ ಎತ್ತಿ ಹಿಡಿದಿದೆ. ಈಗ ಸಿಎಂ siddaramaiah ಹಾಗೂ ಅವರ ಟೀಮ್ ಮುಂದೆ ಇರುವಂಥದ್ದು ಮುಂದೆ ಯಾವ ರೀತಿ ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು ಅನ್ನೋದು ಈಗಾಗಲೇ ಒಂದಿಷ್ಟು ಸಲಹೆ ಸೂಚನೆಗಳನ್ನ ಸಿಎಂ siddaramaiah ಪಡಿತಾ ಇರುವಂತದ್ದು. ಅಂದ್ರೆ ಹಿರಿಯ ವಕೀಲರಿಂದ ಸಲಹೆ ಸೂಚನೆಗಳನ್ನ ಪಡಿತಾ ಇರುವಂತದ್ದು.
ಅಲ್ಲ, ಈಗ ಟೆನ್ಷನ್ ಇದ್ದಾರೆ ಸ್ವಾಮಿ.
ಸುಪ್ರೀಂ ಕೋರ್ಟ್ ಹೋದ್ರೆ ಅಲ್ಲಿ ಯಾವ ರೀತಿ ಮತ್ತೆ ಹೋರಾಟ ಮಾಡಬೇಕು, ಅದಕ್ಕೆ ಬೇಕಾದಂತಹ
ಈಗ siddaramaiah, ಸ್ವಾಮಿ ಕೇಳಿಸ್ತಾ ಇದೆಯಾ? ಈಗ siddaramaiah ಟೆನ್ಷನಲ್ಲಿ ಇದ್ದಾರೆ ಈಗ. ಯಾಕಂದರೆ ಅವರ 40 ವರ್ಷಗಳ ರಾಜಕೀಯ ಜೀವನದಲ್ಲಿ ಈ ಥರ ಒಂದು ಟೆನ್ಷನ್ ಒಳಗಾಗಿದ್ದು ನಾವು ಕೇಳಿರಲಿಲ್ಲ. ಅದು ಒಂದು ಹುದ್ದೆ ಬರಲಿ, ಒಂದು ಹುದ್ದೆ ಹೋಗಲಿ, ಅದು ಬೇರೆ ವಿಚಾರ. ಇವತ್ತೊಂದು ಕಾರ್ಯಕ್ರಮವನ್ನೇ ಅರ್ಧಕ್ಕೆ ಮೊಟಕು ಮಾಡ್ತಾರೆ ಅವರು. ವಾಪಸ್ ಮತ್ತೆ ಅಧಿಕೃತ ಅವರ ನಿವಾಸ ಕಾವೇರಿಗೆ ವಾಪಸ್ ಬಂದ್ಬಿಡ್ತಾರೆ. ತಾಜ್ ವೆಸ್ಟ್ ಎಂಡಲ್ಲೆಲ್ಲೋ ಇದ್ರು ಅವರು ಅಂತ ನಾವು ಕೇಳ್ಪಟ್ವಿ, ಅಲ್ಲೊಂದು ಕಾರ್ಯಕ್ರಮ ನಡೀತಾ ಇತ್ತು ಅಂತ ಹೇಳಿ ಟೆನ್ಷನಲ್ಲಿದ್ದಾರೆ siddaramaiah. ಏನು ಕತೆ, ಯಾರ್ಯಾರು ಅವ್ರಿಗೆ ಇದೀಗ ನಿಮ್ಮ ಜೊತೆ ನಾವು ಇದ್ದೀವಿ ಅನ್ನೋ ಮೆಸೇಜ್ ಕೊಡ್ತಾ ಇದ್ದಾರೆ? ಟೋಟಲ್ ಆಗಿ ಮಿನಿಸ್ಟರ್ಗಳು ಯಾರ್ಯಾರಿದ್ದಾರೆ, ಏನು ಕತೆ ಅಂತ ಸ್ವಾಮಿ?
ಖಂಡಿತ ramakanth, ಸಹಜವಾಗಿ CM siddaramaiah ಒಂದ್ ರೀತಿ ಟೆನ್ಷನ್ ಶುರುವಾಗಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ನನ್ನದೇನು ತಪ್ಪಿಲ್ಲ, ಈ ಪ್ರಾಸಿಕ್ಯೂಷನ್ ವಿಚಾರವಾಗಿ ರಾಜ್ಯಪಾಲರು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಇದರ ಹಿಂದೆ ಕೇಂದ್ರ ಸರ್ಕಾರ ಇದೆ ಹಾಗೂ bjp ರಾಜ್ಯ bjp ಹಾಗೂ ಜೆಡಿಎಸ್ ನಾಯಕರು ಕೂಡ ಇದ್ದಾರೆ ಎಂಬ ಆರೋಪವನ್ನ CM siddaramaiah ಅವರು ಮಾಡ್ತಾ ಇದ್ರು. ಸಾಕಷ್ಟು ಕಾನೂನಾತ್ಮಕ ಹೋರಾಟ ಮಾಡಲಿಕ್ಕೆ ಸುಪ್ರೀಂ ಕೋರ್ಟ್ನ ಹಿರಿಯ ವಕೀಲರಂತ ಅಭಿಷೇಕ್ ಸಿಂಗ್ ಮನು ಸಿಂಘ್ವಿ ಅವರನ್ನ ಕೂಡ ನೇಮಕ ಮಾಡಿದ್ರು. ಆದ್ರೂ ಕೂಡ ಮೊದಲ ಹಂತದಲ್ಲೇ ಕಾನೂನಾತ್ಮಕವಾಗಿ ಹಿನ್ನಡೆ ಆಗಿದೆ. ಯಾವಾಗಲೂ ಹೇಳ್ತಾ ಇದ್ರು CM siddaramaiah, ಅಂದ್ರೆ ನನ್ನ ರಾಜಕೀಯ ಜೀವನ ತೆರೆದ ಪುಸ್ತಕ ಇದ್ದಂತೆ, ಯಾವುದೇ ಕಪ್ಪು ಚುಕ್ಕಿ ಇಲ್ಲ, ನಾನು ಇದರಿಂದ ಹೊರ ಬರ್ತೀನಿ, ಷಡ್ಯಂತ್ರದಿಂದ ಹೊರ ಬರ್ತೀನಿ ಎಂಬ ವಿಚಾರವನ್ನ ಪದೇ ಪದೇ ಹೇಳ್ತಾ ಇದ್ರು. ಜೊತೆಗೆ ರಾಜ್ಯ ನಾಯಕ bjp ಹಾಗೂ ಜೆಡಿಎಸ್ ನಾಯಕರ ಷಡ್ಯಂತ್ರದ ವಿರುದ್ಧ ಸಾಕಷ್ಟು ಒಂದು ಟೀಕೆ ಟಿಪ್ಪಣಿಗಳನ್ನ ಮಾಡಿದ್ರು.
Okay
ಆದ್ರೆ ಈಗ ಕೋರ್ಟ್ನ ತೀರ್ಪು ಬಂದ ಬಳಿಕ ಸಹಜವಾಗಿ ಒಂದಿಷ್ಟು ಟೆನ್ಷನ್ಗೆ CM siddaramaiah ಒಳಗಾಗಿರೋದು. ಇಲ್ಲಿಂದ ಏನು ಖಾಸಗಿ ಒಂದು ಹೋಟೆಲ್ನಲ್ಲಿ ಕಾರ್ಯಕ್ರಮದಲ್ಲಿ ಅಟೆಂಡ್ ಆಗಿದ್ರು. ಆ ಕಾರ್ಯಕ್ರಮ ಮುಗಿದ ಬಳಿಕ ನೇರವಾಗಿ CM ನಿವಾಸವಾದಂಥ ಕಾವೇರಿಗೆ ನಿವಾಸಕ್ಕೆ ಹೋಗಿರುವಂತದ್ದು. ಅಲ್ಲಿಗೆ ಈಗಾಗಲೇ DCM DK Shivakumar ಸೇರಿದಂತೆ ಸಚಿವರಾದಂತಹ ಮಹದೇವ್ ಪ್ರಸಾದ್ ಹಾಗೂ ಬೈರತಿ ಸುರೇಶ್ ಎಲ್ಲರೂ ಕೂಡ ಹೋಗಿದ್ದಾರೆ.
okay
ಅಲ್ಲಿ ಮುಂದೆ ಕಾನೂನಾತ್ಮಕ ಹೋರಾಟ ಜೊತೆಗೆ ನಾವು ನಿಮ್ಮ ಜೊತೆ ಇರ್ತೀವಿ, ಸದಾ ಇರ್ತೀವಿ ಎಂಬ ಭರವಸೆ ನೀಡುವ ಮೂಲಕ ಅವರ ಬೆನ್ನಿಗೆ ನಿಂತಿರುವಂತದ್ದು ramakanth.
okay, thank you Swami. ಇನ್ನೊಂದು ಕಡೆ ಮುಖ್ಯಮಂತ್ರಿಗಳ ಪ್ರಾಸಿಕ್ಯೂಷನ್ಗೆ ಗ್ರೀನ್ ಸಿಗ್ನಲ್ ಸಿಗ್ತಾ ಇದ್ದಂತೆಯೇ ಅರ್ಜಿದಾರರು ಫುಲ್ ಖುಷಿಯಾಗ್ಬಿಟ್ಟಿದ್ದಾರೆ. ಸಹಜವಾಗಿ ನಾವೇನು ಕೇಳ್ಕೊಂಡಿದ್ವಿ ಅದು ನಮ್ಗೆ ಸಿಕ್ಕಿದೆ ಇವತ್ತಿಗೆ ಅಂತ ಅರ್ಜಿದಾರರ ಕಥೆ. ಇದು ಭ್ರಷ್ಟಾಚಾರದ ವಿರುದ್ಧದ ತೀರ್ಪು ಅಂತ ಹೇಳಿ ದೂರುದಾರ ಟಿ.ಜೆ. Abraham ಒಂದು ಕಡೆ ಹೇಳ್ಕೊಂಡಿದ್ದಾರೆ. ಇದೊಂದು ಭ್ರಷ್ಟಾಚಾರದ ವಿರುದ್ಧದ ತೀರ್ಪು ಅಂತ ಕೂಡ ಆಲ್ರೆಡಿ ದೂರುದಾರ ಸಾಮಾಜಿಕ ಕಾರ್ಯಕರ್ತ ಟಿ.ಜೆ. Abraham ಒಂದು ಕಡೆ ಹೇಳಿದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲೂ ನಾವೀಗ ಆಲ್ರೆಡಿ ಕೇವಿಯೇಟ್ ಹಾಕೊಂಡ್ಬಿಟ್ಟಿದ್ದೀವಿ, ನಮ್ಗೆ ಚೆನ್ನಾಗಿ ಗೊತ್ತಿತ್ತು ಅವ್ರು ಸುಪ್ರೀಂ ಕೋರ್ಟ್ಗೆ ಹೋಗೇ ಹೋಗ್ತಾರೆ ಅಂತೇಳಿ, ಅದಕ್ಕಿಂತ ಮುಂಚೆನೇ ನಾವೇ ಕೇವಿಯೇಟ್ ಹಾಕೊಂಡ್ಬಿಟ್ಟಿದ್ದೀವಿ, ಇದು ಸತ್ಯಕ್ಕೆ ಸಿಕ್ಕಂಥ ಜಯ ಅಂತ ಮತ್ತೊಬ್ಬ ದೂರುದಾರ ಸ್ನೇಹಮಯಿ ಕೃಷ್ಣ ಒಂದು ಕಡೆ ಹೇಳಿದ್ದಾರೆ. CBIಗೆ ಕೊಡಿ ಅಂತ ನ್ಯಾಯಾಲಯದ ಮೆಟ್ಟಿಲು ಹತ್ತೀವಿ ನಾವು, ಬಿಡಲ್ಲ ನಾವು ಇದನ್ನ, ಇಲ್ಲಿಗೆ ಬಿಟ್ಬಿಡ್ತೀವಾ? ಹೈಕೋರ್ಟು ಜನಪ್ರತಿನಿಧಿಗಳ ಕೋರ್ಟ್ ಅಂತ ಹೇಳಿ we demand for CBI enquiry on muda scam, ನಾವು ಇದನ್ನು ಮಾಡೇ ಮಾಡ್ತೀವಿ ನೋಡಿ ಅಂತ ಹೇಳಿ ಒಂದು ಕಡೆ ಸ್ನೇಹಮಯಿ ಕೃಷ್ಣ ಕೂಡ ಒಂದು ಕಡೆ ಹೇಳಿದ್ದಾರೆ.
ವಜಾ ಮಾಡಬೇಕು ನಾವು ಅಬ್ಜೆಕ್ಟ್ ಮಾಡಿದ್ವಿ. ನಮ್ಮ ಅಬ್ಜೆಕ್ಷನ್ಸೇ ಅದನ್ನು ವಜಾ ಮಾಡಿ ಅಂತ. ನಾವು ಯಾವ್ಯಾವ ಅಂಶಗಳನ್ನು ಸೆಕ್ಷನ್ ವೈಸ್ ನಮ್ಮ ಅಬ್ಜೆಕ್ಷನ್ಸಲ್ಲಿ ಹಾಕಿದ್ವೋ ಆ ಸೆಕ್ಷನ್ ಪ್ರಕಾರನೇ ಆ ಸಬ್ ಡಿವಿಷನ್ ಅಂತ ಹೇಳ್ಬೋದು. ಈ ಇಶ್ಯೂ, ಈ ಇಶ್ಯೂ, ಈ ಇಶ್ಯೂ ಅಂತ ಡಿಫ್ರೆಂಟ್ ಇಶ್ಯೂಸ್ ಆಗಿ ನಾವು ಬೇರ್ಪಡಿಸಿ ನಾವು ಹಾಕಿದ್ವಿ. ಅದನ್ನ ಅದೇ ಸಿಸ್ಟಮಲ್ಲಿ ಬಂದಿದೆ ಅನ್ನೋದು ನಮ್ಗೆ ಭಾರಿ ಸಂತೋಷ ಆಗ್ತದೆ. It is a meticulously, ಅದೇನು ಹೇಳೋದು, ಕುಲಂಕುಷವಾಗಿ ಅದನ್ನು ಈ ಭ್ರಷ್ಟಾಚಾರದ ವಿರುದ್ಧ ಏನಾದರೂ ಈ ದೇಶದಲ್ಲಿ ಕಾನೂನನ್ನು ಎತ್ತಿಡಿಬೇಕಾದ್ರೆ ಈ ತೀರ್ಪು ಅದಕ್ಕೆ ಒಂದು ಮುನ್ನುದಾಹರಣೆ. It's an excellent order. ನಾವು ಸುಪ್ರೀಂ ಕೋರ್ಟಲ್ಲಿ ನಾವು ಕೇವೇಟ್ ಆಲ್ರೆಡಿ ಹಾಕಿದ್ದೀವಿ, ಹೋಗ್ತಾರೆ ಅಂತ ಗೊತ್ತು. ಅದು ಅವ್ರಿಗಿರೋ ಕಾನೂನಾತ್ಮಕ ಹಕ್ಕದು, ಬಳಸ್ಕೋತಾರೆ. ಈಗ ಡಬಲ್ ಬೆಂಚ್ ಬಂದು ಹಾಕ್ತಾರೆ. ಈಗ ನಮ್ಮದು.
ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ siddaramaiah ಏನು ರಿಟ್ ಅರ್ಜಿಯನ್ನು ಸಲ್ಲಿಸಿದರು, ಮಾನ್ಯ ನ್ಯಾಯಾಲಯ ನಮ್ಮ ಮತ್ತು ಅವರ ವಾದನ ಆಲಿಸಿ ಇವತ್ತು ತೀರ್ಪನ್ನು ಕಾಯ್ದಿರಿಸಿದರು. ಇವತ್ತು siddaramaiah ಅವರು ಸಲ್ಲಿಸಿರ್ತಕ್ಕಂಥ ಅರ್ಜಿಯನ್ನು ವಜಾ ಮಾಡಿ ಆದೇಶ ಮಾಡಿದ್ದಾರೆ. ಅಂದರೆ.